Wow, super.
Hello, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಮನೆ ಮಗಳು ಯೋಗಿನಿ ಮಾತಾಡ್ತಾ ಇರೋದು. ಇವತ್ತು ನಿಮಗೋಸ್ಕರ ಒಂದು ರೆಸ್ಟೋರೆಂಟ್ ಸ್ಟೈಲ್ ಆದ ರೆಸಿಪಿಯನ್ನ ತಗೊಂಡು ಬಂದೀನಿ. ಅದು ಯಾವುದು ಅಂದ್ರೆ Paneer Masala and tandoori Roti. ಅದನ್ನ ನನ್ನ ಮನೆಯಲ್ಲಿ ಮಾಡಿದ್ನಿ, ನನಗೆ ಚೆನ್ನಾಗಿ ಕಮೆಂಟ್ ಬಂತು. ಸೊ ನೀವು ಕೂಡ ಅದನ್ನ ಒಂದ್ಸಲ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಒಂದು ಕಮೆಂಟ್ ಅನ್ನ ತಿಳಿಸಿ. ಈಗ ಅದನ್ನ ಹೇಗ್ ಮಾಡೋದು ಅಂತ ನೋಡ್ಕೊಂಡ್ ಬರೋಣ ಬನ್ನಿ.
ತಂದೂರಿ ರೊಟ್ಟಿಗೆ ಏನೇನು ಬೇಕು ಅಂದರೆ ಗೋಧಿ ಹಿಟ್ಟು, ಮೊಸರು, ಸಕ್ಕರೆ, ಉಪ್ಪು, ಬೇಕಿಂಗ್ ಸೋಡಾ, ನೀರು. ನೆಲ್ಲವು ತಗೊಂಡು ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಗೋಧಿ ಹಿಟ್ಟಿಗೆ ನಮಗೆ ಎಷ್ಟು ಪ್ರಮಾಣದಾಗ ಬೇಕು ಅಷ್ಟು ಪ್ರಮಾಣದಾಗ, ಅಂದರೆ ಸ್ವಲ್ಪ ಪ್ರಮಾಣದಾಗ ಉಪ್ಪನ್ನು ಆ್ಯಡ್ ಮಾಡೋಣ, ಸ್ವಲ್ಪ ಟೇಸ್ಟ್ಗೋಸ್ಕರ. ನೆಕ್ಸ್ಟು 1 ಟೇಬಲ್ ಸ್ಪೂನ್ ಏನು ಮಾಡ್ತಾ ಇದ್ದೇನೆ ನಾನು, ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ಸಕ್ಕರೆ ಹಾಕಿದ ನಂತರ 1 table spoon baking soda. Baking soda ಯಾಕೆ ಆ್ಯಡ್ ಮಾಡಬೇಕು ಅಂದರೆ ಅದು ಸ್ವಲ್ಪ ಉಬ್ತದ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿ ಬರ್ತದ ಅಂತ ಬೇಕಿಂಗ್ ಸೋಡಾನ ಯೂಸ್ ಮಾಡ್ತಿದ್ದೀನಿ. ನಿಮ್ಮ ಮನೇಲಿ ಇರಲಿಲ್ಲ ಅಂದರೆ ನಾರ್ಮಲ್ ಸೋಡಾನು ಕೂಡ ಯೂಸ್ ಮಾಡ್ಬೋದು. ಮತ್ತು 1 ಬಟ್ಲ ಏನು ಮಾಡಿದೆ ನಾನು, ಮೊಸರನ್ನು ತಗೊಂಡಿದ್ದೀನಿ. ಮೊಸರು ಕೂಡ ಉಬ್ಬು ಸ್ಟ್ರಕ್ಚರ್ಗೆ ಏನು ಮಾಡ್ತತಿ, ಚೆನ್ನಾಗಿ ಬರ್ತದ ಅಂತ ಇವನ್ನೆಲ್ಲವೂ ತಗೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಯಾವ ಥರ ಅಂದರೆ ಚಪಾತಿ ಹದ ಬರೋವರೆಗೂ ಏನು ಮಾಡಬೇಕು, ನಾದ್ಕೋಬೇಕು. ನಿಮ್ಗೆ ಬೇಕಾದರೆ ನೀರು ಕೂಡ ಆ್ಯಡ್ ಮಾಡಿಕೊಂಡು ಚಪಾತಿ ಹದ ಬರೋವರೆಗೂ ನಾದ್ಕೊಳ್ಳಿ. ಚಪಾತಿ ಹದ ಬಂದ ನಂತರ ಅದಕ್ಕೆ 1 ಅಥವಾ 2 ಟೇಬಲ್ ಸ್ಪೂನು ಆಯಿಲನ್ನು ಮೇಲ್ಗಡೆ ಹಾಕಿ ನೋಡು, ನನ್ನ ಚಪಾತಿ ಹಿಟ್ಟು ರೆಡಿ ಆಯಿತು. ಅದ್ರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಉದುರಿಸಿ ಏನು ಮಾಡಬೇಕು, 3ರಿಂದ 4 ತಾಸೇನು ಮುಂಚಿನ ಹಿಟ್ಟನ್ನು ನೆನೆ ಹಾಕಿಡಬೇಕು. ಅಂದ್ರೆ ನೆನೆ ಇಡಬೇಕು. ಎಣ್ಣೆ ಯಾಕೆ ಇಡಬೇಕು ಅಂದರೆ ಇದು ಉಬ್ಬಿ ನಮ್ಮ ತಂದೂರಿ ಏನಾಗಬೇಕು, ಚೆನ್ನಾಗಿ ಬರಬೇಕು ಅಂತಂದ್ರೆ ನಾ ಏನು ಮಾಡ್ತೀನಿ, ಇದನ್ನ 2ರಿಂದ 3 ತಾಸುವರೆಗೂ ಏನು ಮಾಡ್ತೀನಿ, ನೆನೆ ಇಡ್ತೀನಿ. ಇಲ್ಲಿ butter, next cubes paneer, fresh cream, dhaniya powder, jeera powder, mirchi powder, ಉಪ್ಪು, ಸಕ್ಕರೆ. ಮೊದಲೇ ನಾ ಏನು ಮಾಡ್ಕೊಂಡಿನಿ, 6ರಿಂದ 7 ಗೋಡಂಬಿ ನೆನೆ ಹಾಕೊಂಡಿದ್ದೀನಿ. ನೆಕ್ಸ್ಟು ಆಯಿಲ್, 3 ಟೊಮೆಟೊ ತೊಗೊಂಡಿದ್ದೀನಿ, 2 ಈರುಳ್ಳಿ, ಆಮೇಲೆ ಕೊತ್ತಂಬರಿ, 2 ಹಸಿ ಮೆಣಸಿನ್ಕಾಯಿ, 6ರಿಂದ 7 ಬೆಳ್ಳುಳ್ಳಿ ಹೆಸಳು, ಸ್ವಲ್ಪ ಪ್ರಮಾಣದಾಗ ಅಳ್ಳ, ಕಸೂರಿ ಮೇಥಿ.
ಒಂದು ಕಡಾಯಿ ತಗೊಂಡು ಅದಕ್ಕೆ 2ರಿಂದ 3 ಸ್ಪೂನ್ ಆಯಿಲ್ ಹಾಕಿ, ಆಯಿಲ್ ಕಾಯ್ದ ನಂತರ ಈರುಳ್ಳಿ, ಟೊಮೆಟೊ,
ಸೊ ಈಗ ಒಂದು ಹೆರ್ಚಿಟ್ಟಿರುವಂತಹ ಕೊತ್ತಂಬರಿ ಮತ್ತು ದಂಟು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಅಲ್ಲ ಇವೆಲ್ಲವುಗಳನ್ನು ಹಾಕಬೇಕು. ಹಾಕಿದ ನಂತರ ಅಲ್ಲ, ಬೆಳ್ಳುಳ್ಳಿ, ಈರುಳ್ಳಿಯ ಹಸಿ ಸ್ಮೆಲ್ ಹೋಗುವವರೆಗೂ ಅದನ್ನು ಹುರಿದ್ಕೋಬೇಕು. ಹುರಿದ್ಕೊಂಡ ನಂತರ ಆರಿಸ್ಬೇಕು. ಈ ಮಿಶ್ರಣ ಆರಿದ ನಂತರ ಅದಕ್ಕೆ ನೆನೆಸಿಟ್ಟಿರುವಂತಹ ಗೋಡಂಬಿಯನ್ನು ಹಾಕಿ ಸಣ್ಣಗೆ ರುಬ್ಕೊಳ್ಳಿ. ಈ ಥರ ಫೈನ್ ಪೇಸ್ಟ್ ಆಗಬೇಕು. ನೆಕ್ಸ್ಟ್ ಪ್ರೊಸೆಸ್ ನೋಡೋಣ. ಕಡಾವಿಗೆ 1 ಸ್ಪೂನ್ ಬಟರ್, 2 ಸ್ಪೂನ್ ಆಯಿಲ್ ಕಾದ ನಂತರ ಈಗ ಗ್ರೈಂಡ್ ಮಾಡಿದ್ದು ಗ್ರೇವಿ ಆ್ಯಡ್ ಮಾಡೋಣ. ಈ ಗ್ರೇವಿಗೆ 1 ಸ್ಪೂನ್ ಧನಿಯಾ ಪೌಡರ್, ಅರ್ಧ ಸ್ಪೂನ್ ಜೀರಾ ಪೌಡರ್, 1 ಸ್ಪೂನ್ ಮಿರ್ಚಿ ಪೌಡರ್ ಹಾಕ್ತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಾಗಿದ್ದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ನಾನಿಲ್ಲಿ 2 ಸ್ಪೂನ್ ಪನ್ನೀರ್ ಮಸಾಲ ಪೌಡ್ರನ್ನು ಹಾಕತ್ತೀನಿ. ನೀವು ಕೂಡ ನಿಮ್ಮ ಮಾರ್ಕೆಟ್ನಲ್ಲಿ ಯಾವ್ದು ಸಿಗುತ್ತಲ್ಲ ಅದನ್ನು ತೊಗೊಂಡು ಬಂದು ಪನ್ನೀರ್ ಮಸಾಲವನ್ನು ಹಾಕಿ. ಈಗ ನಿಮ್ಮ ಕೆಲಸ ಸ್ವಲ್ಪ ಜಾಸ್ತಿ ಇದೆ. ಏನಂದರೆ 10ರಿಂದ 15 ನಿಮಿಷಗಳ ಕಾಲ ಇದನ್ನು ಈ ಥರ ಮಿಕ್ಸ್ ಮಾಡ್ಕೊತ ಇರಬೇಕು. ಮಿಕ್ಸ್ ಎಲ್ಲಿವರೆಗೂ ಮಾಡಬೇಕು ಅಂದರೆ ಮಸಾಲೆಯಲ್ಲಿರುವ ನೀರು ಹಾರಿ ಎಣ್ಣೆ ಬಿಡ ಕತ್ಬೇಕು. ಈಗ ನಮ್ಮ ಪೂರ್ತಿ ಮಸಾಲೆ ಏನಾಯಿತು, ರೆಡಿ ಆಯಿತು ನೋಡಿ. ಆಯಿಲ್ ಆಯಿಲ್ ಬಿಡ್ತಾ ಇದೆಯಲ್ಲ, ಈ ಥರ ಬಂದ ನಂತರ ನಾವು 1 ಬಟ್ಲಷ್ಟು ನೀರನ್ನು ಹಾಕೊಳ್ಳೋಣ. ನಿಮಗೆ ಥಿಕ್ನೆಸ್ಸು ಸ್ವಲ್ಪ ಜಾಸ್ತಿ ಬೇಕಾಗಿತ್ತಂದರೆ ಕಡಿಮೆ ನೀರನ್ನು ಹಾಕೊಳ್ಳಿ. ಹಾಕೊಂಡ ನಂತರ ಡಕ್ಕನನ್ನು ಮುಚ್ಚಿ 2ರಿಂದ 3 ನಿಮಿಷಗಳ ಕಾಲ ಕುದಿಸ್ಕೊಂಡಿದ್ದೀನಿ. ಕುದಿಸ್ಕೊಂಡ ನಂತರ ಸುತ್ತಲೂ ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಟಿದೆ. ಹಿಂಗೆ ಬಿಟ್ಟ ನಂತರ ಪನ್ನೀರ್ ಕ್ಯೂಬ್ಸ್ಗಳನ್ನು ಹಾಕ್ತಾ ಇದ್ದೀನಿ. ಮತ್ತೆ ಡಕ್ಕನ್ ಮುಚ್ಚಿ 2 ನಿಮಿಷ ನಾನು ಕುದಿಸ್ಕೊಂಡಿದ್ದೀನಿ. ಕುದಿಸ್ಕೊಂಡ ನಂತರ ನೋಡಿ ಎಷ್ಟು ಚೆನ್ನಾಗಾಯಿತು. ಈಗ ನಾನು ಫ್ರೆಶ್ ಕ್ರೀಮನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಫ್ರೆಶ್ ಕ್ರೀಮ್ ಯಾಕಂದರೆ ಈ ಪಲ್ಯ ಕ್ರೀಮಿ ಕ್ರೀಮಿ ಆಗಲಿ ಅಂತಂದ ಹಾಕ್ತಾ ಇದ್ದೀನಿ. ಇದಕ್ಕೆ ನಾನು ಕಸೂರಿ ಮೇಥಿಯನ್ನು ತಿಕ್ಕಿ ಹಾಕ್ತಾ ಇದ್ದೀನಿ. ಒಂಥರ ಫ್ರೆಗ್ರೆನ್ಸ್ ಕೊಡ್ತದ ಮತ್ತು ಟೇಸ್ಟ್ ಆಗ್ತದ ಅಂತ ಕಸೂರಿ ಮೇಥಿಯನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ನಮ್ಮ ಪನ್ನೀರ್ ಪಲ್ಯ ರೆಡಿ.
ಈಗ ನಾವು ತಂದೂರಿ ರೊಟ್ಟಿ ಹೇಗೆ ಮಾಡೋದನ್ನ ನೋಡೋಣ. ಗ್ಯಾಸ್ ಹಚ್ಚಿ ಒಂದು ಫ್ಯಾನ್ ಇಡೋಣ. ಫ್ಯಾನ್ ಇಟ್ಟ ನಂತರ ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಹಿಟ್ಟನ್ನ ಹತ್ಕೊಂಡಿರೋದು ನೀರು, ತುಪ್ಪ, ಹಿಟ್ಟು, ಕೊತ್ತಂಬರಿ ಸೊಪ್ಪು, ಎಳ್ಳು ಇಷ್ಟು ತಗೊಂಡಿದ್ದೀನಿ. ಇವನನ್ನ ಸಣ್ಣ ಸಣ್ಣದಾಗಿ ಉಳ್ಳೆಗಳನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡ ನಂತರ ಅದಕ್ಕೆ ಸ್ವಲ್ಪ ಹಿಟ್ಟನ್ನು ಹಚ್ತೀನಿ. ಹಿಟ್ಟನ್ನು ಹಚ್ಚಿದ ನಂತರ ನಾನು ಅದಕ್ಕೆ ಎಳ್ಳು ಮತ್ತು ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆ ಉದುರಿಸಿ ನನಗೆ ಯಾವ ಶೇಪ್ ಬೇಕು ಆ ಶೇಪನ್ನು ನಾನು ಮಾಡ್ಕೊತೀನಿ. ನಿಮಗೆ ಚೌಕ ಬೇಕಾದರೆ ಚೌಕು, ಡೈಮಂಡ್ ಬೇಕಾದರೆ ಡೈಮಂಡು, ರೌಂಡ್ ಬೇಕಾದರೆ ರೌಂಡ್, ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಒಳಗೆ ಅದನ್ನ ಉದ್ಕೋರಿ. ಉದ್ಕೊಂಡ ನಂತರ ಹಿಂದಿನ ಸೈಡ್ ಏನು ಮಾಡ್ಬೇಕಿಲ್ಲಿ ನಾವು ನೀರನ್ನು ಹಚ್ಚಬೇಕು. ನೀರು ಯಾಕೆ ಹಚ್ಚಬೇಕು ಅಂದರೆ ಚಪಾತಿ ಹತ್ಕೋಬೇಕು ಅಂತಂದ್ರೆ ನಾ ಹಿಂದಿನ ಸೈಡ್ ಏನು ಮಾಡ್ತಾ ಇದ್ದೀನಿ, ನೀರನ್ನು ಇಷ್ಟು ಪ್ರಮಾಣದಾಗ ಹಚ್ಚಿ ಮತ್ತು ಹೈ ಫ್ಲೇಮ್ ಒಳಗಿಟ್ಟೆ ಇದನ್ನ ನಾವೇನು ಮಾಡಬೇಕು, ಬೇಯಿಸ್ಬೇಕು. ಹೈ ಫ್ಲೇಮ್ ಒಳಗಿಟ್ಟು ಇದನ್ನ ಬೇಯಿಸ್ತೀನಿ. ನೋಡ್ರಿ ಎಷ್ಟು ಚೆನ್ನಾಗಿ ಉಬ್ಬಿದೆ, ಕಲರು ಕೂಡ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನ ನಾವೇನು ಮಾಡ್ಬೇಕೀಗ ಉಲ್ಟಾ ತಿರುವಿಸಿ ಅದನ್ನ ಸುತ್ತಲೂ ಕೂಡ ರೋಸ್ಟ್ ಮಾಡಬೇಕು. ನೋಡಿ ನಾನು ಯಾವ ಥರ ರೋಸ್ಟ್ ಮಾಡ್ತಾ ಇದ್ದೀನಿ. ಚಪಾತಿ ಕೆಳಗಡೆ ಬೀಳಬಾರ್ದು ಅಂತಾನೆ ಆಗಲೇ ನಾನು ನೀರನ್ನು ಹಚ್ಕೊಂಡಿದ್ದೆ. ಈಗ ನೋಡು ಸುತ್ತಲೂ ನಾನು ಅದನ್ನ ರೋಸ್ಟ್ ಮಾಡಿಕೊಂಡೆ, ಯಾವ ಥರ ಚೆನ್ನಾಗಿ ಬಂದದ. ಈಗ ಅದ್ರ ಮೇಲೆ ಸ್ವಲ್ಪ ತುಪ್ಪವನ್ನು ಉದುರಿಸಿದ್ರೆ ಮುಗೀತು, ನಿಮ್ಮ ತಂದೂರಿ ರೋಟಿ ರೆಡಿ. ಈಗ ನಾನು ಏನು ಮಾಡ್ತೀನಿ, ಈ ತಂದೂರಿ ರೋಟಿ ಮತ್ತು ಪನ್ನೀರ್ ಬಾಜಿಯನ್ನು ಎರಡೂ ಕೂಡಿಸಿ ಹೇಗಿದೆ ಅಂತ ನಮ್ಮ ಅತ್ತೆಯವರಿಗೆ ಕೊಡ್ತೀನಿ. ಅವ್ರು ನನಗೆ ಯಾವ ಥರ ಆಗಿದೆ ಅಂತ ಫೀಡ್ಬ್ಯಾಕ್ ಕೊಡ್ತಾರೋ. ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ನಿಮ್ಮ ಒಂದು ಹಿರಿಯರ ಸಲಹೆಯನ್ನು ತಗೊಂಡು ನನಗೆ ಒಂದು ಸ್ವೀಟ್ ಆದ ಕಮೆಂಟ್ ಮೂಲಕ ತಿಳಿಸಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ಕೋದನ್ನ ಮರಿಬೇಡಿ. ಹಾಗೆ ಕೂಡ ಏನಾದ್ರೂ ಒಂದು ಸಜೆಷನ್ ಕೊಡೋದಿದ್ರೆ ನನಗೊಂದು ಕಮೆಂಟ್ ಮೂಲಕ ಸಜೆಷನ್ ಕೊಡಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದ್ರು ಕೂಡ ನನಗೊಂದು ಕಮೆಂಟ್ ಅನ್ನ ತಿಳಿಸಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.